ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಅನ್ನಪೂರ್ಣೇಶ್ವರಿ ಋಷಿ ಮುನಿಗಳ ತಪೋವನದ ಇನ್ನೊಂದು ಎಪಿಸೋಡು ಕೂಡ ಈಗ ಮುಂದುವರಿಸ್ತಾ ಇದ್ದೀನಿ. ಈಗ ಬನ್ನಿ, ಮತ್ತಷ್ಟು ತಿಳಿದಷ್ಟನ್ನು ನಾವು ಈಗ ಶ್ರೀಧರ್ ಅವರು, ಫಿಲಮ್ ಆ್ಯಕ್ಟರ್ ಆದಂತಹ ಶ್ರೀಧರ್ ಅವರನ್ನು ನಾವು ಕೂಡ ಈಗ ಮಾತಾಡಿಸಿ ಈ ಕ್ಷೇತ್ರದ ಬಗ್ಗೆ ನಾವು ಕೂಡ ಇನ್ನಷ್ಟು ತಿಳ್ಕೊಳ್ಳೋಣ.
ಶ್ರೀಧರ್ ಅವರು ಕೂಡ ನಮ್ಮ ಜೊತೆ ಮಾತಾಡಿದ್ದಾರೆ. ಅದು ಯಾವ ರೀತಿ ಅವರು ಈ ಸ್ಥಳ ಪುರಾಣದ ಬಗ್ಗೆ ಹೇಳಿದ್ದಾರೆ, ಅವರು ಎಷ್ಟು ತಿಳ್ಕೊಂಡಿದ್ದಾರೋ ಅಷ್ಟು ಬಗ್ಗೆ ನಮ್ಗೆ ತಿಳಿಸ್ಕೊಂಡಿದ್ದಾರೆ. ಅದನ್ನು ಮಾತಾಡೋಣ. ಅದು ಮುಂಚೆ ಇಲ್ಲಿ ಗುರೂಜಿಯವರ, ಪ್ರಭಾಕರ್ ಗುರೂಜಿಯವರ ಸಮಾಧಿಯನ್ನು ನೋಡೋಣ ಬನ್ನಿ. ಆ ಪುಣ್ಯ ಸ್ಥಳ ನೇನು ಬಂದ್ವಿ. ಆಮೇಲೆ ಅವರ ತಾಯಿಯವರ ಸಮಾಧಿನೂ ಕೂಡ ಇದೆ. ಪ್ರಭಾಕರ್ ಗುರೂಜಿಯವರ ತಾಯಿಯವರ ಸಮಾಧಿನೂ ಕೂಡ ಇಲ್ಲೇ ಇದೆ. ಅದನ್ನು ಕೂಡ ನಿಮಗೆ ಈಗ ತೋರಿಸ್ತೀನಿ. ಈಗ ಮೊದಲು ತಾಯಿಯ ಸಮಾಧಿಯ ದರ್ಶನವನ್ನು ನಾವು ಮಾಡೋಣ, ಆನಂತರ ಪ್ರಭಾಕರ್ ಗುರೂಜಿಯವರ ದರ್ಶನ ಮಾಡೋಣ. ನೋಡಿ, ಈಗ ಆಲ್ರೆಡಿ ನಾವು ಪ್ರಭಾಕರ್ ಗುರೂಜಿಯವರ ತಾಯಿಯ ಸಮಾಧಿ ಹತ್ರ ನಾವು ಬಂದಿದ್ದೀವಿ. ಇದೇ ಆ ಪುಣ್ಯ ಸ್ಥಳ. ದಯವಿಟ್ಟು ಎಲ್ಲ ನಮಸ್ಕರಿಸಿ. ಆನಂತರ ತಾಯಿ ಜಗದ್ಗುರು ಋಷಿಮುನಿಗಳನ್ನು ಜನ್ಮ ಕೊಟ್ಟಂತಹ ಮಹಾತಾಯಿ ಇಲ್ಲಿ ನೆಲೆಸಿದ್ದಾರೆ. ಈಗ ಇವರ ಮಗರಾದ ಪ್ರಭಾಕರ್ ಗುರೂಜಿಯವರನ್ನು ದರ್ಶನ ಮಾಡೋಣ. ಈಗ ಕೆಳಗಡೆ ಹೋಗ್ಬೇಕು, ಬನ್ನಿ. ಆದರೆ ಎಷ್ಟು ಶಾಂತಿತೆ ಇದೆ ಅಂತಂದರೆ ಯಾರು ನಾವು ಕೂಡ ನಂಬಲ್ಲ. ಯಾಕಂದರೆ ಎಷ್ಟೋ ದೇವಸ್ಥಾನಗಳಲ್ಲಿ ಎಷ್ಟೋ ಗುಡ್ಡೆ ಕಾಡುಗಳನ್ನು ನಾವು ಅಲ್ದಿದ್ದೀವಿ, ಸುತ್ತಿದ್ದೀವಿ. ಆದರೆ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಮಹಿಮೆ ಇದ್ದೇ ಇರುತ್ತೆ. ಯಾವ ಕ್ಷೇತ್ರದಲ್ಲಿ ಒಂದು ಕಳುವೆ, ಒಂದು ಮೇಲು, ಒಂದು ಕೀಳು ಅನ್ನೋದೇನಿಲ್ಲ. ಆಯಾಯ ಕ್ಷೇತ್ರಗಳಿಗೆ ಆಯಾಯ ಮಹಿಮೆಗಳು ಇದ್ದೇ ಇರುತ್ತೆ. ಅಂಥ ಪುಣ್ಯ ಕ್ಷೇತ್ರವಾದಂತಹ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಆ ದೇವಸ್ಥಾನದಲ್ಲಿ ಇರುವಂತಹ ತಪೋವನವಂತಹ ಕರೆಯುವಂತಹ ಕ್ಷೇತ್ರ ಈ ಋಷಿಮುನಿಗಳ ಕ್ಷೇತ್ರಕ್ಕೆ ನಾವು ಇವತ್ತು ಬಂದಿದ್ದೀವಿ. ಈಗ ನಿಮ್ಗೆ ಇಲ್ಲಿ ತೋರಿಸ್ತಾ ಇರುವಂತಹ ಪ್ರಭಾಕರ್ ಗುರೂಜಿಯವರ ಸಮಾಧಿ ಇಲ್ಲಿ ನೋಡಿ, ನೀವು ಕೂಡ ನಮಸ್ಕರಿಸಿ ಅಂತ ಹೇಳ್ತಾ ಈಗ ಬ್ಯಾಕ್ ಕ್ಯಾಮ್ರಾ ಹಾಕ್ತೀನಿ ನೋಡಿ. ನೋಡಿ, ಇದೇ ಪ್ರಭಾಕರ್ ಗುರೂಜಿಯವರು. ಅವರ ದರ್ಶನ ಮಾಡಿ. ಏಕೆಂತಂದರೆ ಈ ಭೂಮಿಲಿ ತಪಸ್ಸನ್ನು ಮಾಡಿದಂತಹ ಪುಣ್ಯ ಪುರುಷರಲ್ಲಿ ಒಬ್ಬರಾದಂತಹ ಪ್ರಭಾಕರ್ ಗುರೂಜಿಯವರ ಸಮಾಧಿ ಇದಾಗಿದ್ದು, ನೀವು ಮೊದಲು ನೋಡಿದ್ರಲ್ಲ ಅದು ತಾಯಿಯ ಸಮಾಧಿ, ಇದು ಅವರ ಮಗನಾದ ಪ್ರಭಾಕರ್ ಗುರೂಜಿಯವರ ಸಮಾಧಿ. ಅಂತ ಪುಣ್ಯ ಕ್ಷೇತ್ರದಲ್ಲಿ ಇವರು ಕೂಡ ನೆಲೆಯಾಗಿ ನಿಂತಿದ್ದಾರೆ. ನೀವು ಇಲ್ಲಿ ಬಂದಾಗೆಲ್ಲ ಇವೆಲ್ಲ ನೋಡ್ಕೊ ಬರ್ಬೋದು. ಇಲ್ಲಿ ನವಗ್ರಹಗಳ ಪ್ರತಿಷ್ಠಾಪನೆ ಇರುವಂಥದ್ದು.
ಪ್ರತಿಯೊಂದು ನವಗ್ರಹಗಳಿಗೆ ಒಂದೊಂದು ಮರವನ್ನ ಇಟ್ಟು ವೃಕ್ಷ ಸಮೇತ ನವಗ್ರಹಗಳಂತ ಇಲ್ಲಿ ಕರೆಯುವಂಥ ಕ್ಷೇತ್ರ ಇದು. ಇಲ್ಲೇ ಪಕ್ಕದಲ್ಲೇ, ದೇವಸ್ಥಾನದ ಪಕ್ಕದಲ್ಲೇ ಇರುವಂಥ ಕ್ಷೇತ್ರ ನೋಡಿ. ಇಲ್ಲಿ ಎಲ್ಲ ನವಗ್ರಹಗಳಿರುವಂಥದ್ದು ಸೆಪರೇಟ್ ಆಗಿ ನೀವು ಕೂಡ ನವಗ್ರಹಗಳೆಲ್ಲ ಪೂಜೆ ಕೂಡ ಮಾಡ್ಬೋದು. ಇಲ್ಲಿ ಬನ್ನಿ.
ಫಿಲ್ಮ್ ಆ್ಯಕ್ಟರ್ ಆದಂತಹ ಶ್ರೀಧರ್ ಸರ್ ಅವರನ್ನು ಮಾತಾಡ್ಸೋಣ, ಮತ್ತೊಮ್ಮೆ ಅವರನ್ನು ಮಾತಾಡ್ಸೋಣ. ಈಗ ಬನ್ನಿ.
ಸರ್, ಈಗ ಋಷಿ ಮುನಿಗಳದ್ದು ಸಮಾಧಿ ಇದೆಯಲ್ಲ, ಮತ್ತೆ ಅವ್ರ ತಾಯಿಯವ್ರದ್ದು ಇದೆಯಾ, ಅದು ನೀವು ಆ ಸಮಾಧಿ ಆದದ್ದನ್ನು ನೋಡಿದಿರಾ? ನೀವು ಕಟ್ಟದಾಗ ನೋಡಿದಿರಾ?
ಅಲ್ಲ, ಕಟ್ಟಿದಾಗ ನೋಡಲಿಲ್ಲ, ನಾನು ನಂತರವೇ ನೋಡಿದ್ದೀನಿ.
ಹಾಂ, ತಾಯಿಯವ್ರದ್ದು?
ತಾಯಿಯವ್ರದ್ದು ಅಷ್ಟೇನೆ.
ಹಾಂ
ನಾನು ಅದಕ್ಕೆ ಹಿಂದೆ ನನಗೆ ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು, ಹೀಗೆಲ್ಲ ನಡೀತಾ ಇದೆ, ಇಂಥ ಒಂದು ದೊಡ್ಡ ಸೇವೆ, ಒಂದು ಕೊಡುಗೆ ಇಲ್ಲಿ ಋಷಿ ಸಂಸ್ಕೃತಿ ಕೇಂದ್ರದಿಂದ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆಲ್ಲ ಮೊದಲೇ ಗೊತ್ತಿತ್ತು.
ಹಾಂ.
ನನಗೆ ಅದರದ್ದು ನೇರವಾಗಿ ನಾನು ಆ ಕೋರ್ಸಸ್ ಯಾವುದು ಮಾಡಲಿಲ್ಲ, ಬಟ್ ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ತಾ ತಿಳ್ಕೊಳ್ತಾ ನಾನು ಇವಾಗ ಭಗವದ್ಗೀತೆ, ಉಪನಿಷತ್ತುಗಳು ಅದನ್ನೆಲ್ಲ ಓದ್ತಾ ಇರೋವಾಗ ಏನೇನು ನಡೀತಾ ಇತ್ತು ಸಮಾಜದಲ್ಲಿ, ನಮ್ಮ ದೇಶದಲ್ಲಿ ಏನು ನಡೀತಾ ಇದೆ, ಎಜುಕೇಷನಲ್ಲಿ ಸೈಕಾಲಜಿಸ್ಟ್ ಏನು ಹೇಳ್ತಾ ಇದ್ದಾರೆ ಅಂತೆಲ್ಲ ನೋಡ್ತಾ ಇರೋಷ್ಟೊತ್ತಿಗೆ ಇಲ್ಲಿ ಋಷಿ ಸಂಸ್ಕೃತಿ ವಿದ್ಯಾ ಕೇಂದ್ರದಲ್ಲಿ ಅದಕ್ಕೆಲ್ಲ ಪರಿಹಾರಗಳನ್ನ ಇಲ್ಲಿ ನಮ್ಮ ಪೂಜ್ಯ ಗುರುಗಳು ಮಾಡಿದ್ದಾರೆ ಅನ್ನೋದು ಅರ್ಥ ಆಗ್ತಾ ಬಂತು ನನಗೆ.
ಅಂದ್ರೆ ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನನಗೆ ಕನೆಕ್ಷನ್ ಮೊದಲೇ ಬಂದಿದ್ದೀನಿ, ನಾನು ಹಲವು ವರ್ಷಗಳ ಹಿಂದೆನೆ ಬಂದಿದ್ದೀನಿ.
ಹ್ಮ್
ಇತ್ತೀಚೆಗೆ ಒಂದು 4 ವರ್ಷದಿಂದ ನಾನು ನಮ್ಮ ಶ್ರೀಕಾಂತ್ ಗುರುಗಳ ಪರಿಚಯ ಅದಾದಾಗ್ಲಿಂದ ಆ ಸಂದರ್ಭದಲ್ಲಿ ಮತ್ತೆ ಇಲ್ಲಿ ನನಗೆ ಅದು ಸೆಕೆಂಡ್ ಒಂದು ಇನ್ನಿಂಗ್ಸ್ ತರ ಆಯ್ತು.
ಹ್ಮ್
ನಾನು ಆವಾಗ್ಲಿಂದ ಮತ್ತೆ ಇಲ್ಲಿಗೆ ರೆಗ್ಯುಲರ್ ಆಗಿ ಬರೋದು ಹಾಗೆ ಶುರು ಆಯ್ತು. ನಮ್ಮ ಈಗ ಋಷಿ ಪ್ರಭಾಕರ್ ಅವರು ಏನು ಸ್ಥಾಪನೆ ಮಾಡಿ ಯಾವುದನ್ನ ಒಂದು ದೊಡ್ಡ ಲೆವೆಲ್ಗೆ ಬೆಳೆಸಿ ನಿಲ್ಲಿಸಿದಾರೋ, ಅವ್ರು ತೀರ್ಕೊಂಡ್ಮೇಲೆ ಅವರದೇ ಶಿಷ್ಯರಾಗಿರುವಂಥ ಅವ್ರಿಗೂ ನಮ್ಮ ಶ್ರೀ ಸತೀಶ್ ಗುರುಜಿ ಅವರು ಇವಾಗ ಇದನ್ನು ಮುಂದೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಈಗ ಅಪ್ಪ ಅವರು ಅಂತ ನೀವು ಅಪ್ಕೊಂಡಿದ್ರಲ್ಲ, ಅವರು ಎಷ್ಟನೇ ಸ್ವಾಮೀಜಿಗಳು ಅವ್ರು ಇಲ್ಲಿಗೆ?
ಅವರು ಇಲ್ಲಿನ ಸ್ವಾಮೀಜಿ ಅಂತಲ್ಲ, ಅವರು ಎಲ್ಲಿಗೂ ಸಂಬಂಧ ಇಲ್ಲ, ಅವರು ಅವಧೂತರು, ಒಂದು ಜಾಗ ಅಂತಲ್ಲ.
ಹಾಂ ಹಾಂ ಹಾಂ
ಋಷಿ ಪ್ರಭಾಕರ್ ಅವರು ಅವರಿಗೆ ಒಂದು ಬಹಳ ವರ್ಷಗಳ ಹಿಂದೆ ಹೊಸದುರ್ಗದಲ್ಲಿ ಅಲ್ಲಿ ಕೋರ್ಸಸ್ ಮಾಡ್ತಾ ಇದ್ರು, ಬೇರೆ ಬೇರೆ ಜಾಗದಲ್ಲಿ ಮಾಡ್ತಾ ಇದ್ರು.
ಹ್ಮ್
ಹೊಸದುರ್ಗದಲ್ಲಿ ನಮ್ಮ ಶ್ರೀಕಾಂತ್ ಗುರುಗಳು ಹುಟ್ಟಿದ ಊರದು.
ಹ್ಮ್
ಅಲ್ಲಿ ಆ ಜಾಗದಲ್ಲಿ ಮಗುವಾಗಿ, ಇನ್ನೂ 6 ವರ್ಷದ ಮಗುವಾಗಿದ್ದಂಥ ಶ್ರೀಕಾಂತ್ ಗುರುಗಳು ಸಡನ್ ಆಗಿ ಒಂದು ದೊಡ್ಡ ಅಲೌಕಿಕವಾದಂಥ ಅನುಭವ ಆಗಿ ಜನರನ್ನ ಯಾರು ನೋಡಿದ್ರು ಕೂಡ ಅವರ ಹಿಂದಿನ ಜೀವನ, ಮುಂದಿನ ಜೀವನ, ಈಗೇನು ಮನಸ್ಸಿನಲ್ಲಿ ನಡೀತಾ ಇದೆ, ಅವ್ರ ಜೀವನ ಎಲ್ಲ ಅವ್ರಿಗೊಂದ್ಸಲ ದಿವ್ಯ ದೃಷ್ಟಿ ಅಂತೀವಲ್ಲ ನಮ್ಮ ಋಷಿಗಳಿಗಿದ್ದಂಗೆ, ಹೌದು ಮನಸ್ಸಲ್ಲಿ ಅನ್ಕೊಂಡಿದ ತಕ್ಷಣ ಅವರು ನಿಮ್ಮ ಫ್ಯೂಚರ್ ಏನು ಅಂತ ಅವ್ರಿಗೆ ಕಾಣಿಸುತ್ತೆ, ನಿಮ್ಮ ಹಿಂದಿನ ಜೀವನ ಏನ್ ನಡೀತು ಅಂತ ಅವ್ರಿಗೆ ಕಾಣಿಸುತ್ತೆ.
ಹ್ಮ್ ಹಾಂ
ಹಾಗೆ ಒಂದು ಯಾರು ಎಷ್ಟೋ ವರ್ಷಗಳೆಲ್ಲೋ ತಪಸ್ ಮಾಡ್ಕೊಂಡು ಏನೋ ಮಾಡಿ ಆಗಿರೋದು ಅಂತ ಅದು ಬೇರೆ. 6 ವರ್ಷದ ಮಗು ಆ ಮಗುವಿಗೆ ಈ ದಿವ್ಯವಾದಂಥ ಒಂದು ಶಕ್ತಿ ಸಿದ್ಧಿಗಳಾಯ್ತು. ಅದು ಶಂಕರಲಿಂಗ ಭಗವಾನರು ಅಂತ ಒಂದು ದೊಡ್ಡ ಗುರುಗಳು ಅವರು ಹಿಂದೆ ಇದ್ದರು ಒಂದು 50-60 ವರ್ಷಗಳ ಹಿಂದೆ.
ಹಾ.
ಅವರ ಒಂದು ಚೇತನ ಇವರಲ್ಲಿ ಪ್ರವೇಶ ಆಯಿತು ಅನ್ನೋದು ಅನುಭವ ಆಯಿತು.
ಹ್ಮ್.
ಹಾಗೆ ಹಾಗೆ ಅದೊಂದು ಬಹಳ ಅಲೌಕಿಕವಾದಂಥ ವಿಚಾರ ಅದು.
ಹ್ಮ್.
ಆ ಚೇತನದಿಂದ ಇವರು ಅದ್ಭುತವಾದಂಥ ಒಂದು ಶಕ್ತಿ ಬಂತು ಇವರಿಗೆ, ಒಂದು ಸಿದ್ಧಿ ಶಕ್ತಿಗಳು ಎಲ್ಲ ಶ್ರೀಕಾಂತ್ ಗುರುಗಳಿಗೆ ಬಂತು. ಶ್ರೀಕಾಂತ್ ಗುರುಗಳು ಆವಾಗಲಿಂದಾನೇ ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡಕ್ ಶುರು ಮಾಡಿದ್ರು.
ಹ್ಮ್.
ಎಲ್ಲರೂ ಬಾಲಗುರು ಅಂತ ಅನ್ಸ್ಕೊಂಡ್ರು, ಚಿಕ್ಕ ಮಗು ಮಾಡ್ತಾ ಇದೆ ಅಂತ.
ಇವ್ರನ್ನ. ಹಾ.
ನಂತರ ಅವ್ರಿಗೆ 10ನೇ ವರ್ಷ ಬರೋಷ್ಟೊತ್ತಿಗೆ ನಾನು 17ನೇ ವರ್ಷಕ್ಕೆ ನಾನು ಸನ್ಯಾಸ ತಗೋತೀನಿ ಅಂತ ಅವರೇ ಹೇಳ್ಬಿಟ್ಟು, ಒಂದು ಮಗು ತನ್ನ ಸನ್ಯಾಸ ತಗೊಳ್ಳೋದು ಯಾವ ದಿನ ಏನು ಎಲ್ಲಿ ಮಾಡಿ ತಗೋತೀನಿ ಅನ್ನೋ ವಿಚಾರಗಳೆಲ್ಲ ಹೇಳ್ಬಿಡ್ತು.
ಹ್ಮ್. ಹಾ.
ಅಂಥ ಸಂದರ್ಭದಲ್ಲಿ ಋಷಿ ಪ್ರಭಾಕರ್ ಅವರು ಮತ್ತು ಸತೀಶ್ ಗುರೂಜಿ ಅವರು ಅವ್ರಿಗೆಲ್ಲ ಅವರ ಒಡನಾಟ, ಅವ್ರ ಕಾಂಟ್ಯಾಕ್ಟ್ ಆಯ್ತು.
ಹ್ಮ್.
ಅಲ್ಲೇ ಇದ್ರು. ಅವ್ರಿಗೆ ಗೊತ್ತಾಯ್ತು ಏನೋ ಒಂದು ದಿವ್ಯವಾದಂತ ಒಂದು ಮಗು ಇಲ್ಲಿದೆ ಅಂತ ಗೊತ್ತಾಯ್ತು. ಅವರ ಸಂಪರ್ಕಕ್ಕೆ ಬಂದ್ರು. ಇವರು ಋಷಿ ಸದೃಶರು, ಋಷಿಯಾಗೆ ಇದ್ದಂತ ಜೀವನ ಮಾಡಿದಂಥವ್ರು.
ಹ್ಮ್.
ಅವ್ರು ಗೊತ್ತಾಯ್ತು ಈ ಮಗು ಸಾಮಾನ್ಯವಾದ ಮಗು ಅಲ್ಲ ಅಂತ. ಆವಾಗ ಇಬ್ಬರದು ಒಂದು ಸಮ್ಮೇಳನ.
ಹ್ಮ್.
ಆವಾಗ ಶ್ರೀಕಾಂತ ಗುರುಗಳ ಒಂದು ಆಶೀರ್ವಾದ ಮತ್ತು ಮಾರ್ಗದರ್ಶನದಲ್ಲಿ ಇವರು ಅದನ್ನು ಮುಂದುವರಿಸ್ಕೊಂಡು ಹೋದ್ರು.
ಹಾ.
ಆ ಋಷಿ ಪ್ರಭಾಕರ್ ಅವರು, ಋಷಿ ಪ್ರಭಾಕರ್ ಅವರೇ ದೊಡ್ಡ ಸಾಧಕರು, ತಪಸ್ವಿಗಳು. ಜೊತೆಗೆ ಒಂದು ದೈವಶಕ್ತಿ, ಶ್ರೀಕಾಂತ ಗುರುಗಳು ಅನ್ನೋ ಒಂದು ದೈವಶಕ್ತಿ ಅವರ ಜೊತೆ ಅದು ಸೇರ್ಕೊಳ್ತು.
ಹ್ಮ್.
ನಂತರ ಆ ಋಷಿ ಪ್ರಭಾಕರ್ ಅವರು ಅಲ್ಲಿ ಅವರ ಶಿಷ್ಯರಾಗಿ ಸತೀಶ್ ಗುರೂಜಿ ಅಂತ ಇವಾಗ ಯಾರಿದ್ದಾರೋ, ಇಲ್ಲಿ ನೇತೃತ್ವವನ್ನು ವಹಿಸಿದ್ದಾರೋ, ಅವ್ರದ್ದು ಒಂದು ಚಿಕ್ಕ ಹಿಸ್ಟ್ರಿ.
ಹಾ. ಹಾ.
ಅವರು ಇಂಜಿನಿಯರ್ ಆಗಿ ಓದ್ತಾ ಇದ್ದವರು, ಅವರು ಇಂಜಿನಿಯರ್ ಆಗಿ ಓದ್ತಾ ಇದ್ರು.
ಅವ್ರನ್ನು. ಹಾ.
ಅವರು ಪರಿಚಯ ಆಯ್ತು, ಗುರುಗಳ ಜೊತೆ ಪರಿಚಯ ಆಯ್ತು. ಅವ್ರಿಗೆ ಅವರು ಬರ್ತಾ ಬರ್ತಾ ಹೇಳಿದ್ರು, ನೀನ್ ಸಾಕು, ನಿನಗೆ ನಿನ್ ಜೀವನ ಇಲ್ಲಿ ಇಂಜಿನಿಯರ್ ಮಾಡ್ಕೊಂಡು ಜೀವನ ಎಂಜಾಯ್ ಮಾಡ್ಕೊಂಡು ಏನೋ ಇರೋದು ಅಂತ ಅಲ್ಲ, ನಿನ್ನ ಜೀವನವನ್ನು ಸಂಪೂರ್ಣವಾಗಿ ಸಮಾಜ ಸೇವೆಗೆ, ಆಧ್ಯಾತ್ಮಿಕವಾದಂಥ ಒಂದು ಸೇವೆಗೆ, ಆಶ್ರಮದ ಸೇವೆಗೆ ನೀನು ವಿನಿಯೋಗಿಸ್ಬೇಕು. ಇದೇ ನಿನ್ನ ಲೈಫ್ ಏಮ್, ನಿನ್ನ ಇದು ನಿನ್ನ ಫ್ಯೂಚರ್ ಇರೋದೇ ಅಲ್ಲಿ, ಸಾಕು ಎಲ್ಲ ಬಿಟ್ಬಿಟ್ಟು ಬಾ ಅಂತ ಅಂದ್ಬಿಟ್ಟು ಋಷಿ ಪ್ರಭಾಕರ್ ಅವರು ಹೇಳಿದ್ರು.
ಹ್ಮ್.
ಇವರು ಮೊದಲು ಸತೀಶ್ ಗುರೂಜಿ ಚಿಕ್ಕ ಹುಡುಗ, ಅವರು ನಾನು ಎಲ್ಲ ನಾವೆಲ್ಲ ಒಂದೇ ಏಜಿನವರೇ ಆಕ್ಚುಲಿ.
ಹ್ಮ್. ಹ್ಮ್.
ಅವರು ಎಲ್ಲಿ ನಾನು ಇಂಜಿನಿಯರಿಂಗ್ ಎಲ್ಲ ಬಿಟ್ಬಿಟ್ಟು ಇದಕ್ಕೆಲ್ಲ ಹೋಗೋದಾ, ನಾನು ಹಿಂಗಿರೋದಾ ಅಂತ ಅವರ ಸ್ಫೂರ್ತಿಯಿಂದ ಸಂಪೂರ್ಣವಾಗಿ ಅವರು ಕಂಪ್ಲೀಟ್ ತ್ಯಾಗ ಮಾಡಿಕೊಂಡು ಜೀವನದಲ್ಲಿ ಒಂದು ಕಾವಿ ಬಟ್ಟೆ ಹಾಕಿಲ್ಲ ಅಷ್ಟೇ, ಬಿಳಿ ಬಟ್ಟೆಯ ಸನ್ಯಾಸಿ ಅವರು.
ಹ್ಮ್.
ಹಾಗೆ ಸಂಪೂರ್ಣವಾಗಿ ಬ್ರಹ್ಮಚರ್ಯ ಹಾಗೆ ಜೀವನ ಮಾಡಿಕೊಂಡು ಬಂದರು. ಅವರ ಆರಂಭ ದಿನದಲ್ಲಿ ನಮ್ಮ ಶ್ರೀಕಾಂತ್ ಗುರುಗಳು ಪುಟ್ಟ ಹುಡುಗ, ಅವ್ರ ಹತ್ರ ಅವರು ಕೇಳಿದ್ರಂತೆ, ನಾನು ಸನ್ಯಾಸಿ ತರ ಈ ಆಶ್ರಮದಲ್ಲಿ ಜೀವನ ಮಾಡಬೇಕಾ, ನಾನು ಇಂಜಿನಿಯರ್ ಅಲ್ಲಿ ಜೀವನ ಮಾಡ್ಬೇಕಾ ಅಂತ.
ಹ್ಮ್. ಹ್ಮ್.
ಅವ್ರು ಹೇಳದಂತೆ, ನಿನಗೆ ಮದುವೆ ಅದೆಲ್ಲ ನಿನಗೆ ಸರಿಯಲ್ಲ, ಅದೆಲ್ಲ ಆ ಜೀವನ ಅಲ್ಲ ನಿಂದು, ನಿನ್ನ ಜೀವನ ಇರೋದು ಆಧ್ಯಾತ್ಮಿಕ ಸೇವೆನಲ್ಲಿ, ಅದರಲ್ಲೇ ಹೋಗುವಂಥದ್ದು ನಿನ್ನ ಜೀವನ, ನೀನು ಅದನ್ನೇ ಮಾಡಬೇಕು ಅಂತ ಶ್ರೀಕಾಂತ್ ಗುರುಗಳು ಕೂಡ ಹೇಳಿ ಋಷಿ ಪ್ರಭಾಕರ್ ಅವರು ಹೇಳಿದ್ರು, ಶ್ರೀಕಾಂತ್ ಗುರುಗಳು ಹೇಳಿದ್ರು.
ಹ್ಮ್.
ಹಾಗಾಗಿ ಸತೀಶ್ ಗುರೂಜಿ ಸಂಪೂರ್ಣವಾಗಿ ಅವ್ರ ಜೀವನವನ್ನ ಈ ಒಂದು ಆಶ್ರಮದ ಸೇವೆಗೆ ಮುಡುಪಾಗಿಟ್ಟು ಇವಾಗ RSVK ಏನ್ ನಡೀತಾ ಇದೆ, SSY ಸಂಪೂರ್ಣವಾದ ಜವಾಬ್ದಾರಿಯಲ್ಲಿ ಅವ್ರು ಮಾಡ್ತಾ ಬರ್ತಾ ಇದ್ದಾರೆ. ಬಹಳ ದೊಡ್ಡ ಕೊಡುಗೆ ಅವ್ರು ನೀಡ್ತಾ ಇದ್ದಾರೆ.
ಹ್ಮ್
ಇದೊಂದು ನಮ್ಮ ಒಂದು ರೀತಿನಲ್ಲಿ ಬೆಂಗಳೂರಿನ ಜನ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಇವಾಗ ಸುಮಾರು ಕಡೆ ಇನ್ಸ್ಟಿಟ್ಯೂಷನ್ಸ್ ಇದೆ ಈ ರೀತಿಯಾಗಿ ಒಂದು ಆತ್ಮಜಾಗೃತಿ ಮಾಡುವಂಥದ್ದು.
ಹ್ಮ್
ಹಾಗೆ ಅದು ತುಂಬಾ ಕಡೆ ನಡೀತಾ ಇದೆ. ಆದ್ರೆ ಅತ್ಯಂತ ನಮ್ಮ ಬೆಂಗಳೂರಿನ ಬಹಳ ಹಿಂದೆನೇ ಶುರುವಾದಂಥ ಒಂದು ಜಾಗ ಇದು. ಇವಾಗ ಮತ್ತೆ ಇದು ಪುನಶ್ಚೇತನವಾಗಿ ಬಹಳ ಒಳ್ಳೆ ಇದಕ್ಕೆ ಬರ್ತಾ ಇದೆ. ಇವಾಗ ವಿಶೇಷ ಏನ್ ನಡೀತಾ ಇದೆ ಅಂತಂದ್ರೆ, ಶ್ರೀಕಾಂತ್ ಗುರುಗಳು ಪ್ರತಿ ವರ್ಷ ಚಾತುರ್ಮಾಸ್ಯವನ್ನು ಒಂದೊಂದು ಊರಲ್ಲಿ ಮಾಡ್ತಾರೆ.
ಹ್ಮ್
ಈ ಸಲ ಇಲ್ಲಿ ಮಾಡೋದು ಅಂತ ತೀರ್ಮಾನ ಆಗಿ ಚಾತುರ್ಮಾಸ್ಯ 2.5 ತಿಂಗಳು ಇವಾಗ ಶ್ರೀಕಾಂತ್ ಗುರುಗಳು ಇಲ್ಲೇ ಇದ್ದಾರೆ. ಅದು ವಿಶೇಷ. ಅವರು ಬಹಳ ದಿವ್ಯವಾದಂಥ ಶಕ್ತಿಯವರು. ಅವ್ರ ಪಾದ ಇಟ್ರು ಅಂತಂದ್ರೇನೆ ಅದೊಂದು ಪವಿತ್ರವಾದಂತಹದ್ದು ಅಂತ ನಿಜವಾಗ್ಲೂ ಇದರಲ್ಲಿ ಡೌಟೇ ಇಲ್ಲ.
ಹೌದು, ನೀವು ಹೇಳ್ತಾ ನಮಗೆ ಒಂಥರ ಮೈ ರೋಮಾಂಚನ ಆಗ್ತಾ ಇದೆ.
ನನಗೊಂದು 5-6 ವರ್ಷಗಳಿಂದ ಶ್ರೀ ಗುರುಗಳು ಪರಿಚಯ, ಶ್ರೀಕಾಂತ್ ಗುರುಗಳ ಪರಿಚಯ. ಅಲ್ಲಿಂದನೇ ಗೊತ್ತಾಯ್ತು ಇದು ಅಸಾಮಾನ್ಯವಾದಂಥ ಒಂದು ಶಕ್ತಿ ಅಂತ. ನಾನು ಬರ್ತಾ ಬರ್ತಾ ಸಂಪೂರ್ಣವಾಗಿ ಅವ್ರಿಗೆ ಶರಣಾಗತಿ ಆಗ್ಬಿಟ್ಟಿದ್ದೀನಿ. ಗುರುಗಳು ಎಲ್ಲಿರ್ತಾರೆ?
ನಿಮ್ಗೆ ಒಂದು ಪರ್ಸನಲ್ ಆಗಿ ಒಂದು ಕೇಳ್ತೀನಿ, ನೀವು ಇಷ್ಟು ದೊಡ್ಡ ಸ್ಟಾರ್ ಆಗಿ, ನಮ್ಮ ಕರ್ನಾಟಕ ಕಂಡಂತ ಅತ್ಯುತ್ತಮ ನಟರಾಗಿ, ಇಷ್ಟು ಸಿಂಪಲ್ ಆಗಿ ಯಾವ ರೀತಿ ಇದೀರಾ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಹಾ,
ನಾನೇ ಕಂಡುಹಿಡಿಯ ಈಗ ನಮ್ಗೆ ಶ್ರೀಧರ್ ಅವರೇ ಇದಾರೆ ಅಂತ ಈಗಲೂ ನನಗೆ ಅಲ್ಲಿ ನೋಡಿದ್ನಲ್ಲ, ಭಜನೆ ಮಾಡ್ತಾ ಇರ್ತೋ ನೋಡಿ ಎಷ್ಟು ಸಿಂಪಲ್ ಆಗಿದ್ರಿ, ಅದರ ಒಳ ಮರ್ಮ ಏನ್ ಹೇಳಿ ಸರ್?
ಏನಿಲ್ಲ, ನಮ್ದು ನಮ್ಮ ಜೀವನವೇ ಒಂದು ಇದೆಲ್ಲ ಸ್ವಲ್ಪ ಒಂದು ರೀತಿನಲ್ಲಿ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಹಿನ್ನೆಲೆ, ಇದು ನಮ್ಮ ಮನೆತನದಲ್ಲೂ ಬಂದಂಥ ಒಂದು ವಿಚಾರ ಇದು.
ಹ್ಮ್
ಜೊತೆಗೆ ಚಿಕ್ಕ ವಯಸ್ಸಿನಿಂದಲೂ ನನಗೆ ಮನಸ್ಸು ಅಂತ ಅವಾಗೇನು ಹೇಳಿದ್ನೋ ಅದು ನಿರ್ಮಲವಾಗಿರ್ಬೇಕು ಅಂತಂದ್ರೆ ನಾವು ಸರಳವಾಗಿರ್ಬೇಕು. ನಾವು ಇಲ್ಲದೇ ಇರೋದೆಲ್ಲ ತಲೆ ಮೇಲೆ ಹೇರ್ಕೊಂಡು ಇನ್ನೊಬ್ಬರನ್ನ ಇಂಪ್ರೆಸ್ ಮಾಡೋದಕ್ಕೋಸ್ಕರ, ಬಟ್ಟೆ ಇನ್ನೊಬ್ರಿಗೋಸ್ಕರ, ನಾವು ಜೀವನ ಮಾಡೋದು ಇನ್ನೊಬ್ರಿಗೋಸ್ಕರ, ಅವನ್ ತೃಪ್ತಿ ಪಡಿಸ್ಬೇಕು, ಇವನ್ ತೃಪ್ತಿ ಪಡಿಸ್ಬೇಕು, ಅವ್ರ ಥರ ಇರಬೇಕು, ನಾವು ಅವ್ರಿಗಿಂತ ಮೀರ್ಬೇಕು ಅನ್ನೋ ಥರ ನಾವು ಜೀವನದಲ್ಲಿ ನಡ್ಕೊಂಡು ಹೋಗ್ತೀವಿ. ಇದರಿಂದಾನೇ ನಮಗೆ ಅಶಾಂತಿ. ಇದು ಯಾವುದೋ ಒಂದು ಪುಣ್ಯದಿಂದ ಮುಂಚೆನೆ ನನಗೆ ಪರಿಚಯ ಆಯಿತು. ಹಾಗೇ ಒಂದು ಒಳ್ಳೊಳ್ಳೆ ಸಿನಿಮಾ ಮಾಡ್ತಾ ಇದ್ರು ಕೂಡ ನನಗೆ ಅಂಥದ್ದು ಗುರುಗಳು ಒಂದು ದೊಡ್ಡ ದೊಡ್ಡ ವಿಚಾರಗಳದ್ದು ಅದೆಲ್ಲ ಎಫೆಕ್ಟ್ ಆಗ್ತಾ ಇತ್ತು.
ಹ್ಮ್
ಓದ್ತಾ ಇದ್ದೆ, ತುಂಬಾ ಆಧ್ಯಾತ್ಮಿಕ ವೇದಾಂತ ಓದ್ತಾ ಇದ್ದೆ. ಅಂಥದ್ರಲ್ಲೇನೆ ನನಗೆ ಶಿಶುನಾಲ್ ಶರೀಫ್ ಥರ ಪಾತ್ರವನ್ನ ಚೆನ್ನಾಗಿ ಮಾಡೋಕ್ಕಾಯ್ತು. ಅದು ತುಂಬಾ ಎಲ್ಲರೂ ಇಷ್ಟಪಟ್ರು ಅಂತಂದ್ರೆ ಕಾರಣ ಅದಕ್ಕೆ ಒಳಗೆ ಶರೀಫರನ್ನ ನಾನು ತಗೊಂಡು ಅವನ ಅರ್ಥ ಮಾಡಿಕೊಂಡು ಅವರಲ್ಲಿರುವಂಥ ಆಧ್ಯಾತ್ಮಿಕವನ್ನ ತಿಳ್ಕೊಂಡು ಮಾಡೋಕ್ಕೆ ಪ್ರಯತ್ನ ಮಾಡಿದ್ದದು.
ಹೌದು.
ಅದೆಲ್ಲದಕ್ಕೂ ಕಾರಣ ಯಾವುದೋ ಚಿಕ್ಕ ಹಿಂದಿನಿಂದಾನೋ ಯಾವುದೋ ಜನ್ಮದ್ದು ಅಂತೀವಿ, ಯಾವುದೋ ಪ್ರೇರಣೆ.
ಹ್ಮ್ ರಾಜ್ಕುಮಾರ್ ಅವರು ಸರ್ ಹೇಳ್ತಿದ್ರು ಪರಕಾಯ ಪ್ರವೇಶ ಮಾಡಬೇಕು ಅಂತ, ಅದನ್ನ ನೀವು ಅದ್ರಲ್ಲಿ ನೋಡಿದೀವಿ ನಾವು, ಖಂಡಿತವಾಗಿ ನೀವು ಪರಕಾಯ ಪ್ರವೇಶ ಮಾಡೇ ಇದ್ರಿ ಅದಕ್ಕೆ.
ಹಾಗೆ ಬರ್ತಾ ಬರ್ತಾ ಹಾ
ಆದ್ರೆ ಈ ಕೊನೆಯದಾಗಿ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬರುವಂತ ಭಕ್ತಾದಿಗಳಿಗೆ ಯಾವ್ಯಾವ ವಾರ ಪೂಜೆ ಇರುತ್ತೆ, ಯಾವಾಗ ಪೂಜೆ ಇರುತ್ತೆ?
ಹೌದು ಹೌದೌದು. ಹಾ, ಅದು ಡೀಟೇಲ್ಸ್ ಕರೆಕ್ಟಾಗಿ ನನಗೆ ಅದು ಹೇಳೋ ಗೊತ್ತಾಗಲ್ಲ.
ಹ್ಮ್
ನಾನು ನೋಡಿದಂಥ ನಮಗೆ ಹೊರನಾಡು ಅನ್ನಪೂರ್ಣೇಶ್ವರಿ ನಮ್ಮ ಸ್ಟೇಟಲ್ಲೇ ಬಹಳ ಅದ್ಭುತವಾಗಿರುವಂಥ ಅನ್ನಪೂರ್ಣೇಶ್ವರಿ ದೇವಸ್ಥಾನ.
ಹೌದು ಹೌದು.
ನನ್ನ ಮನಸ್ಸಿನಲ್ಲಿ ನಿಜವಾಗ್ಲೂ ಅಷ್ಟೇ ಅದ್ಭುತವಾಗಿರುವಂಥ ಒಂದು ದೇವಸ್ಥಾನ ಇಲ್ಲಿನ ಅನ್ನಪೂರ್ಣೇಶ್ವರಿ ದೇವಸ್ಥಾನ. ವಿಗ್ರಹ ಮೂರ್ತಿ ನೋಡಿದ್ರೆ ಅಮ್ಮನವರೇ ಅಲ್ಲಿ ಸಾಕ್ಷಾತ್ವಾಗಿರೋಗಳು ಕೂತಿದ್ದಾರೆ ಅನ್ಸುತ್ತೆ, ಅಷ್ಟೊಂದು ಇದು. ಇಲ್ಲಿ ನಡೆಯುವಂಥ ಪೂಜೆ ಕೂಡ ಅಷ್ಟೇ, ಇಲ್ಲಿ ಮೊದಲಿಂದ ಕೂಡ ಬಹಳ ಅದ್ಭುತವಾಗಿ ಬಹಳ ಭಕ್ತಿಯಿಂದ ಇಲ್ಲಿ ಪೂಜೆಗಳು ನಡೆಯುತ್ತೆ. ಬಹಳ ಅದಕ್ಕೆ ತುಂಬಾ ಇದನ್ನ ರೆಸ್ಪಾನ್ಸಿಬಿಲಿಟಿ ತಗೊಂಡು ಅದನ್ನು ಮಾಡ್ತಾರೆ. ಆ ಯೋಗ್ಯವಾದಂಥ ಅರ್ಚಕರು ಅವರ ನಿಷ್ಠೆಯಾಗಿ ನಡೆಯುತ್ತೆ. ಅಭಿಷೇಕ ಎಲ್ಲ ಬಹಳ ಅದ್ಭುತವಾಗಿರುತ್ತೆ. ವಿಜಯದಶಮಿ ಆ ಸಂದರ್ಭಗಳಲ್ಲಂತೂ ಬಹಳ ದೊಡ್ಡ ಒಂದು ಕಾರ್ಯಕ್ರಮಗಳಾಗುತ್ತೆ. ಅಮ್ಮನವ್ರದ್ದು ಆ ಉತ್ಸವ ಅಂತೂ ಒಂದು ವಾರ ಹಂಗೆ ಆ ಥರ ಮಾಡ್ಕೊಂಡ್ ಬರ್ತಾರೆ. ತುಂಬಾ ವಿಶೇಷ ದಿನಗಳಿದೆ. ಅದು ಡೀಟೇಲ್ಸು ಅಲ್ಲೇ ತಗೋಬೇಕಷ್ಟೇನೆ. ಬಹಳ
ಇಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಂತ ನಮಗೆ ಧನ್ಯವಾದಗಳು ಸರ್.
ತುಂಬಾ ಸಂತೋಷ ಆಯ್ತು. ಒಳ್ಳೇದಾಗ್ಲಿ. ಇಂಥ ಒಂದು ಜಾಗದ ಜಾಗೃತಿ, ಈ ಜಾಗ ಇದರ ಪ್ರಯೋಜನ ಎಲ್ರಿಗೂ ಆಗ್ಲಿ. ನಮ್ಮ ಬೆಂಗಳೂರು ಹತ್ರನೇ ಮರಳವಾಡಿ ಹತ್ರ ಇಂಥ ಒಂದು ಕ್ಷೇತ್ರ ಇದೆ ಅಂತ ಎಲ್ಲರಿಗೂ ತಿಳಿಲಿ. ಆಮೇಲೆ ಈ ಕ್ಷೇತ್ರ ಒಂದು ಕ್ಷೇತ್ರವನ್ನ ನಡೆಸ್ತಾ ಇರುವಂತಹ ಮನಸ್ಸುಗಳು, ಆ ವ್ಯಕ್ತಿಗಳು, ಅವ್ರಿಗೆ ನಾವು ನಮಸ್ಕಾರ ಹೇಳ್ಬೇಕು ಅಲ್ವಾ?
ಹೌದು ಹೌದು ಹೌದು
ಅಂಥ ವ್ಯಕ್ತಿಗಳು ಅದನ್ನ ಆರಂಭ ಮಾಡಿದಂಥ ಋಷಿ ಪ್ರಭಾಕರ್ ಅವರು, ಅದನ್ನ ಇವಾಗ ನಡೆಸ್ತಾ ಇರುವಂಥ ಶ್ರೀ ಸತೀಶ್ ಗುರೂಜಿ ಅವರು, ಅವ್ರ ಜೊತೆ ಕೆಲಸ ಮಾಡ್ತಾ ಇರುವಂಥ RSVK volunteers, ಶ್ರದ್ಧಾದಿಂದ ಮಾಡ್ತಾ ಇರೋರು, ಅವರೆಲ್ಲರಿಗೂ ಕೂಡ ನಮ್ಮ ಕೃತಜ್ಞತೆಯನ್ನು ನಾವು ಸಲ್ಲಿಸಬೇಕು. ಜೊತೆಗೆ ಇದರ ಉಪಯೋಗವನ್ನು ಎಲ್ಲರೂ ಪಡ್ಕೋಬೇಕು.
ಹೌದು, ಖಂಡಿತವಾಗಿ.
ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ತೆ. ನಮಸ್ಕಾರ. ಒಳ್ಳೇದಾಗ್ಲಿಪ್ಪ.
Okay okay.
ವಿಶ್ವದಾದ್ಯಂತ ಮಾಡಲಿಕ್ಕೆ ಅಂತ ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಅನ್ನಪೂರ್ಣೇಶ್ವರಿ ಟೆಂಪಲ್ ಇದೆ, ನಿತ್ಯ ಅನ್ನಪ್ರಸಾದ ಆಗುತ್ತೆ. ನೂರಾರು ಜನ ಪ್ರತಿದಿನ ಈ ಒಂದು ಕ್ಷೇತ್ರಕ್ಕೆ ಬಂದು ಸಾಧನೆಯನ್ನು ಮಾಡ್ಕೊತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜೀವನದಲ್ಲಿ ಒಂದು ಅತೀತವಾದ ಒಂದು ಸಾಧನೆಯನ್ನು ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಗುರುದೇವ್.
ಅಂದ್ರೆ ಇಲ್ಲಿ ನೀವು ಹೇಳಿದ್ರಲ್ಲ, ಅದು ಯಾವ್ಯಾವ ಟೈಮಲ್ಲಿ ಬಂದು ಇಲ್ಲಿ ನಾವು ಜಾಯ್ನ್ ಆಗ್ಬೇಕು ಅಂತಂದ್ರೆ, ಕೆಲವರು ಈಗ ವಿಡಿಯೋ ನೋಡ್ತಾ ಇರುವಂತವ್ರು ಬಂದು ಜಾಯ್ನ್ ಆಗ್ಬೇಕು ಅಂತಾರೆ, ಯಾವಾಗ ಬರಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು?
ಕರೆಕ್ಟ್. ಸೊ ನಮ್ಮದು ಥ್ರೂಔಟ್ ಇಂಡಿಯಾ ಬೇರೆ ಬೇರೆ ಕೇಂದ್ರಗಳಿದೆ.
ಹ್ಮ್
ಎಸ್ಪೆಷಲಿ ಕರ್ನಾಟಕದಲ್ಲೇ ಹೇಳಬೇಕು ಅಂತಂದರೆ ಕಡೂರಲ್ಲಿ, ಚಿಕ್ಕಮಂಗ್ಳೂರಲ್ಲಿ, ಹಾಸನದಲ್ಲಿ, ಬೆಂಗಳೂರಿನಲ್ಲಿ ಎಲ್ಲ ಕಡೆ ಶಾಖೆಗಳಿದ್ದಾವೆ.
ಹ್ಮ್
ಆ ಶಾಖೆಗಳಲ್ಲಿ ನಾವು ಡೈರೆಕ್ಟಾಗಿ ಕ್ಲಾಸಸ್ ಕಂಡಕ್ಟ್ ಮಾಡ್ತೀವಿ.
ಹ್ಮ್
ಎಸ್ಪೆಷಲಿ ನಿಮ್ಗೆ ಏನಾದರೂ ಮಾಹಿತಿ ಬೇಕಿದ್ರೆ ಸಿದ್ಧ ಸಮಾಧಿ ಯೋಗದ ಬಗ್ಗೆ ಅಥವಾ ನಿತ್ಯ ಸಮಾಧಿ ಯೋಗದ ಬಗ್ಗೆ ಅಥವಾ ಭಾವ ಸಮಾಧಿ ಯೋಗದ ಬಗ್ಗೆ, ಗುರುಕುಲದ ಬಗ್ಗೆ ಏನಾದ್ರು ಮಾಹಿತಿ ಬೇಕಿದ್ರೆ ನಾನು ಸುರೇಶ್ ಅಂತೇಳಿ, ನಾನು ಮೇಯ್ನ್ ಇಲ್ಲಿ ಟ್ರಸ್ಟಿನ ಒನ್ ಆಫ್ the member, ಜೊತೆಗೆ ಶಿವಮೊಗ್ಗ ರೀಜನ್ ಪೇರೆಂಟ್ ಟೀಚರ್ ಕೂಡ. ನಂದು ನಂಬರ್ ಬೇಕಾದ್ರೆ ನೋಟ್ ಮಾಡ್ಕೊಂಡಿರಿ, 9900140183.
ಹೇಳಿ ಹೇಳಿ.
ಸುರೇಶ್ ಗುರೂಜಿ ಅಂತ ಕರೀತಾರೆ. ನಾನು ಗುರುಗಳು ಅಂತಂದರೆ ನಮ್ಮ ಗುರುಗಳ ಶಿಷ್ಯಂದ್ರ ಆಗಿದ್ರಿಂದ ನನ್ನ ಗುರೂಜಿ ಅಂತ ಕರೀತಾರೆ.
ನಂಬರ್ ಮತ್ತೊಮ್ಮೆ ರಿಪೀಟ್ ಮಾಡಿ ಸರ್.
9900140183. ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಥ್ರೂಔಟ್ ಕರ್ನಾಟಕ ಈ ಕಾರ್ಯಕ್ರಮಗಳು ಎಲ್ಲೆಲ್ಲಿ ನಡೀತಾ ಇದೆ ಅಂತ ನಾನು ಮಾಹಿತಿ ಕೊಡ್ತೇನೆ. ಇವತ್ತು ಈ ಒಂದು ಅವಕಾಶ ಕೊಟ್ಟಂಥ ಯೂಟ್ಯೂಬರ್ಗೆ ನಮಸ್ಕಾರವನ್ನು ವಂದನೆ ಸಲ್ಲಿಸ್ತಾ ಇದ್ದೀನಿ. ಜೈ ಗುರುದೇವ್.
ನಿಮಗೂ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಇಷ್ಟು ವಿಡಿಯೋ ಮಾಡೋದ್ರಲ್ಲಿ ಇದೊಂದು ಏನೋ ನನಗೆ ಮನಸ್ಸಿನ ಸಂತೋಷ ಕೊಡ್ತಾ ಇದೆ. ಏನಕ್ಕೆ ಅಂತಂದರೆ ಅಂಥ ಪುಣ್ಯಕ್ಷೇತ್ರ, ಋಷಿ ಮುನಿಗಳ ತಪೋಭೂಮಿ ಅಂದರೆ ನಾವು ಋಷಿ ಮುನಿಗಳ ತಪೋಭೂಮಿಯಲ್ಲಿ ನಾವು ಕೂಡ ಒಡ್ಡಾಡ್ತಾ ಇದ್ದೀವಿ ಅಂತಂದರೆ ಎಷ್ಟು ಪುಣ್ಯ ಮಾಡಿರಬೇಕು ಅಲ್ವಾ. ನೀವು ಕೂಡ ಯಾರ್ಯಾರು ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ, ಆದಷ್ಟು ನೀವು ಗೊತ್ತಿಲ್ಲದೆ ಇರೋ ಜಾಗಕ್ಕೆ ನೀವು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.